ಹಾಯ್, ಹಲೋ, ನಮಸ್ಕಾರ. ನೆಟ್ ಇನ್ಫೋಗೆ ಸ್ವಾಗತ. ನಾನು ನಿತಿನ್ ಶೆಟ್ಟಿ. ನೀವಿನ್ನೂ ಕೂಡ ಈ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದು ನಾಲ್ಕನೇ ಆವೃತ್ತಿಯ ವುಮೆನ್ಸ್ ಪ್ರೀಮಿಯರ್ ಲೀಗ್ ಫೈನಲ್ ಪಂದ್ಯಕ್ಕೆ ವೇದಿಕೆ ಸಜ್ಜಾಗಿದೆ. ಈ ಒಂದು ಪಂದ್ಯದಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಡುವೆ ಹಣಾಹಣಿ ನಡೀತಾ ಇದೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕಳೆದ ಮೂರು ಆವೃತ್ತಿಗಳಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದೆ. ಈ ಬಾರಿ ಕಪ್ ಗೆಲ್ಲುವಂತಹ ವಿಶ್ವಾಸದಲ್ಲಿ ಟೀಮ್ ಇದೆ. ಇನ್ನು ಆರ್ ಸಿ ಬಿ ತಂಡ ಸತತ ಎಂಟು ಪಂದ್ಯಗಳ ಲೀಗ್ ಹಂತದ ಪಂದ್ಯದಲ್ಲಿ ಸುಮಾರು ಆರು ಪಂದ್ಯಗಳನ್ನ ಗೆದ್ದು ನೇರವಾಗಿ ಫೈನಲ್ ಅನ್ನ ಪ್ರವೇಶಿಸಿದೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ ತಂಡ ಲೀಗ್ ಹಂತದಲ್ಲಿ ನಾಲ್ಕು ಪಂದ್ಯಗಳನ್ನ ಗೆದ್ದಿದೆ. ತದನಂತರದಲ್ಲಿ ಎಲಿಮಿನೇಟರ್ ಪಂದ್ಯದಲ್ಲಿ ಗುಜರಾತ್ ವಿರುದ್ಧವಾಗಿ ಗೆದ್ದು ಈಗ ಫೈನಲ್ ಅನ್ನ ಪ್ರವೇಶ ಮಾಡಿದೆ. ಒಂದ್ ಕಡೆ ನೋಡಿದ್ರೆ ಆರ್ ಸಿ ಬಿ ತಂಡ ಒಂದ್ ರೀತಿಯಲ್ಲಿ ಸಂಘಟಿತ ಪ್ರದರ್ಶನವನ್ನ ನೀಡ್ತಾ ಇದೆ. ಒಂದ್ ರೀತಿಯಲ್ಲಿ ಸ್ಟೇಬಲ್ ತಂಡ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾಯಕಿ ಸ್ಮೃತಿ ಮಂದಣ್ಣ, ಗ್ರೇಸ್ ಹ್ಯಾರಿಸ್, ರಿಚಾ ಘೋಷ್ ವಿಫಲರಾದ್ರೂ ಕೂಡ ಇತರ ಆಟಗಾರರು ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಬೌಲಿಂಗ್ ನಲ್ಲಿ ನ್ಯಾಡಿನ್ ಡೆ ಕ್ಲರ್ಕ್, ಸಯಾಲಿ ಸತಾರೆ, ಲಾರೆನ್ ಬೆಲ್ ಜೊತೆಗೆ ಕನ್ನಡತಿ ಶ್ರೇಯಾಂಕಾ ಪಾಟೀಲ್ ಕೂಡ ನಿರ್ಣಾಯಕ ಪಂದ್ಯಗಳಲ್ಲಿ ತಂಡಕ್ಕೆ ನೆರವಾಗ್ತಿದ್ದಾರೆ. ಡೆಲ್ಲಿ ತಂಡ ಆರಂಭದಲ್ಲಿ ಕಳಪೆ ಪ್ರದರ್ಶನವನ್ನ ನೀಡಿತ್ತು. ತದನಂತರದಲ್ಲಿ ಆ ಒಂದು ಗತಿಯನ್ನ ಬದಲಾಯಿಸಿಕೊಂಡು ಫೈನಲ್ ಪ್ರವೇಶವನ್ನ ಮಾಡಿದೆ. ಎಲಿಮಿನೇಟರ್ ಪಂದ್ಯದಲ್ಲಿ ಲಿಜೆಲ್ಲಿ, ಶಫಾಲಿ ವರ್ಮಾ, ಲಾರಾ ಓಲ್ವಾರ್ಡ್, ನಾಯಕಿ ಜಿಮಿಮಾ ರೋಡ್ರಿಗಸ್ ಉತ್ತಮವಾಗಿ ಆಡಿದ್ರು. ಇನ್ನು ಡೆಲ್ಲಿ ಪರ ಲಿಜೆಲ್ಲಿ ಒಂಬತ್ತು ಪಂದ್ಯಗಳಿಂದ ಇನ್ನೂರ ಎಂಬತ್ಮೂರು ರನ್ ಬಾರಿಸಿದ್ದಾರೆ. ನಂದಿನಿ ಶರ್ಮಾ ಹದಿನಾರು ವಿಕೆಟ್, ಶ್ರೀಚರಣಿ ಹದಿನಾಲ್ಕು ವಿಕೆಟ್ಗಳನ್ನು ಗಳಿಸಿದ್ದಾರೆ. ಇನ್ನು ಆರ್ ಸಿ ಬಿ ಪರ ನಾಯಕಿ ಸ್ಮೃತಿ ಮಂದಣ್ಣ ಎಂಟು ಪಂದ್ಯಗಳಿಂದ ಇನ್ನೂರ ತೊಂಬತ್ತು ರನ್ ಹೊಡೆದಿದ್ದಾರೆ. ನ್ಯಾಡಿನ್ ಡೇಕ್ಲರ್ಕ್ ಹದಿನೈದು ವಿಕೆಟ್ ಕಬಳಿಸಿದ್ದಾರೆ. ಲಾರೆನ್ ಬೆಲ್ ಹನ್ನೆರಡು ವಿಕೆಟ್ಗಳನ್ನು ಪಡೆದಿದ್ದಾರೆ. R C B franchise hat-trick ಗೆಲುವಿನ ನಿರೀಕ್ಷೆಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವುಮೆನ್ಸ್ ಟೀಮ್ ಜಯಶಾಲಿಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪುರುಷರ ತಂಡ ಕೂಡ ಕಪ್ ಗೆದ್ದು ಹಿಡಿದಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತಾರರ ಈ ಒಂದು ವುಮೆನ್ಸ್ ಪ್ರೀಮಿಯರ್ ಲೀಗ್ ನ ನಾಲ್ಕನೇ ಆವೃತ್ತಿಯಲ್ಲಿ R C B women's team cup ಗೆಲ್ಲುವಂತಹ ವಿಶ್ವಾಸದಲ್ಲಿದೆ. ಹಾಗೇನೆ ಒಂದು ಕಡೆ ನೋಡಿದ್ರೆ ಬಲಿಷ್ಠ ತಂಡ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಡೆಯುವಂತಹ ಪಂದ್ಯದಲ್ಲಿ ಯಾರು ಗೆಲ್ತಾರೆ, ಯಾರು ಕಪ್ ಹಿಡಿತಾರೆ ಅನ್ನುವಂತಹ ರೋಚಕ ಒಂದು ಘಟ್ಟ ತಲುಪಿದೆ. ಇನ್ನೊಂದ್ ಕಡೆಯಲ್ಲಿ ಮೂರು ಬಾರಿ ಸತತವಾಗಿ ಫೈನಲ್ ಪ್ರವೇಶಿಸಿರುವಂತಹ ಡೆಲ್ಲಿ ಕ್ಯಾಪಿಟಲ್ಸ್ ತಂಡನೂ ಕೂಡ ಈ ಬಾರಿ ಗೆದ್ದೇ ಗೆಲ್ತೀವಿ ಅನ್ನುವಂತಹ ಹುಮ್ಮಸ್ಸಿನಲ್ಲಿದೆ. ಇನ್ನೊಂದ್ ಕಡೆಯಲ್ಲಿ ಡಾಮಿನೇಟಿಂಗ್ ಟೀಮ್ ಆಗಿರುವಂತಹ ಆರ್ ಸಿ ಬಿ ತಂಡ ನಾವು ಯಾರಿಗೂ ಕೂಡ ಕಮ್ಮಿ ಇಲ್ಲ ಅಂತ ಆ, ಒಂದು ಛಲದೊಂದಿಗೆ ಈ ಒಂದು ಆ, ಪಂದ್ಯವನ್ನ ಎದುರಿಸ್ತಾ ಇದೆ. ಹೀಗಾಗಿ ಇವತ್ತಿನ ಪಂದ್ಯ ಯಾರಿಗೆ ಗೆಲುವು, ಯಾರಿಗೆ ಸೋಲು ಅನ್ನೋಂಥದ್ದು ಕುತೂಹಲ ಕೆರಳಿಸಿದೆ. ನಾವು ಕೂಡ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾ ಆರ್ ಸಿ ಬಿನ ಗೆಲ್ಲಿಸೋಣ.